ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ರಾಮದುರ್ಗದಲ್ಲಿ ಬಿಸಿ ಬಿಸಿ ಸುದ್ದಿ ಏನಂದರೆ, ಇಡೀ ತಾಲೂಕಿನಾದ್ಯಂತ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ವಿಚಾರವೇ ಇಡೀ ತಾಲೂಕಿನಾದ್ಯಂತ ಹರಿದಾಡ್ತಾ ಇದೆ. ಒಂದು ಸಹಕಾರಿ ಸಂಘದ ಸಕ್ಕರೆ ಕಾರ್ಖಾನೆ ಯಶಸ್ವಿಯಾಗಿ ನಡಿಬೇಕಂದ್ರೆ ಅದಕ್ಕೆ ಮೂಲ ಕಾರಣನೇ ರೈತರು. ಆ ಒಂದು ರೈತ ಮುಖಂಡರು ಹಾಗೂ ರೈತ ಹೋರಾಟಗಾರರ ಫಲದಿಂದ ಇವತ್ತು ರಾಮದುರ್ಗ ತಾಲೂಕಿನ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅತ್ಯಂತ ಯಶಸ್ಸು ಹಾಗೂ ಉತ್ತುಂಗದಲ್ಲಿ ನಡೀತಾ ಇದೆ. ಆದರೆ ಈ ಒಂದು ಯಶಸ್ಸಿನಲ್ಲಿ ನಡೆಯುವಂಥ ರೈತ ಮುಖಂಡರಿಗೆ ಸಾಕಷ್ಟು ಅನ್ಯಾಯಗಳಾಗುತ್ತಿದ್ದು, ಈ ವಿಷಯವನ್ನು ಚರ್ಚಿಸಲು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ರೈತ ಹೋರಾಟಗಾರರು ಹಾಗೂ ರೈತ ಮುಖಂಡರಾದಂಥ ಶಂಕರಗೌಡ ಪಾಟೀಲ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಹಾಗೆ ಇನ್ನೊಬ್ಬರು ಮುಖ್ಯ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ, ಅವರು ಬಸವರಾಜ್ ಕರಿಗಾರ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಇವತ್ತು ಎಲ್ಲ ರಂಗಗಳಲ್ಲೂ ಒಂದು ಸಹಕಾರ ರಂಗ ಅಂದರೆ ಒಂದು ಉತ್ತಮ ಬಾಂಧವ್ಯ ಹಾಗೂ ಉತ್ತಮ ಆಡಳಿತ ಮಾಡುವಂಥ ಸಹಕಾರ ರಂಗ. ಈ ಸಹಕಾರ ಸಂಘದಿಂದ ನಡೀತಾ ಇರುವಂಥ ಒಂದು ನಮ್ಮ ರಾಮದುರ್ಗ ತಾಲೂಕಿನ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದು ಸಾಕಷ್ಟು ವರ್ಷದಿಂದ ನಡ್ಕೊತ ಬಂದಿದ್ದರು. ಪ್ರತಿ ಸಲ ಚುನಾವಣೆ, ಐದು ವರ್ಷಕ್ಕೊಂದು ಸತಿ ಚುನಾವಣೆ ಆದಾಗಲೂ ಇಷ್ಟೊಂದು ಒಂದು ಸದ್ದು ಗದ್ದಲ ಆಗಿರಲಿಲ್ಲ. ಆದರೆ ಈ ಸತಿ ಆಗಲಿಕ್ಕೆ ಮೇನ್ ಕಾರಣ ಏನು ಸರ್?
ಸರ, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಹಿಂದಿನ ಚುನಾವಣೆ ಆದದ್ದು ಭಾಳ ಜನರಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ಒಟ್ಟು ನಮ್ಮ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗೆ ಇಪ್ಪತ್ತೊಂದು ಸಾವಿರ ಶೇರ್ ಹೋಲ್ಡರ್ ಇದ್ದಾರೆ, ಮತದಾರರಿದ್ದಾರೆ. ಅದರೊಳಗೆ ಏನಾಗೈತಂದ್ರೆ ನಾಲ್ಕು ಸಾವಿರದ ಐದುನೂರು ಮತದಾರರಿಗೆ ಮಾತ್ರ ಅರ್ಹತೆಯನ್ನು ಕೊಟ್ಟು ಚುನಾವಣೆ ನಡೆಸಿದ್ರು. ಅವಾಗ ಭಾಳ ಜನರಿಗೆ ಚುನಾವಣೆ ನೋಟಿಫಿಕೇಷನ್ನು ಮುಟ್ಟಲಿಲ್ಲ, ಅವ್ರಿಗೆ ಸುದ್ದಿನೇ ತಿಳಿಲಿಲ್ಲ. ಅದು ಆ ರೀತಿ ಒಳಗೆ ಆದಂಥ ಸಂದರ್ಭದೊಳಗೆ ನಾವು ಅದನ್ನು ಹೋರಾಟ ಮಾಡಿ ಖಂಡಿಸಿದ್ದೀವಿ. ರೈತರ ಒಂದು ಹಕ್ಕನ್ನು ಕಸ್ಕೊಂಡಾರ, ಅನ್ಯಾಯ ಆಗೈತೆ ಅಂತ ತಿಳ್ಕೊಂಡು ರಾಮದುರ್ಗದೊಳಗೆ ತಮಗೂ ಗೊತ್ತಿರ್ತಕ್ಕಂಥ ವಿಷಯ, ಒಂದೇದು ಮಾಧ್ಯಮ ಮಿತ್ರರಿಗೆ ನಾವು ಇದನ್ನು ಇವತ್ತೇನು ಎಲ್ಲರಿಗೂ ಮತದಾರರ ಹಕ್ಕು ಸಿಕ್ಕತ್ತಲ್ಲ, ಅದಕ್ಕೆ ಹೋರಾಟಕ್ಕೆ ಸ್ಪಂದಿಸಿ ನೀವು ಕೂಡ ಟಿ ವಿ ಮುಖಾಂತರ ಸ್ವ ಬಿತ್ತರಿಸಿದ್ರಿ. ಮಾಧ್ಯಮಗಳು ಪ್ರಿಂಟ್ ಮೀಡಿಯಾ ಕೂಡ ಹಾಕಿದ್ವು, ಎಲ್ಲ ಪತ್ರಿಕೆ ಒಳಗೂ ಬಂದಿತ್ತು. ನಮ್ಮ ಆ ಹೋರಾಟದ ಪ್ರತಿಫಲವಾಗಿ ನೀವೇನು ಸಹಕರಿಸಿದ್ದ ಪ್ರತಿಫಲವಾಗಿ ಇವತ್ತು ಹತ್ತೊಂಬತ್ತು ಸಾವಿರ ಜನರಿಗೆ ಮತದಾನದ ಹಕ್ಕು ಸಿಕ್ಕತಿ. ಅದಕ್ಕೆ ಮಾಧ್ಯಮ ಮಿತ್ರರಿಗೆ ತಮಗೂ ಕೂಡ ಇವತ್ತು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ರೈತರ ಪರವಾಗಿ. ಆ ಒಂದು ವಿಚಾರವಾಗಿ ಇವತ್ತು ಎಲ್ಲರಿಗೂ ಇದು ಮತದಾನದ ಹಕ್ಕು ಸಿಕ್ಕಿದ್ರಿಂದ ಚುನಾವಣೆ ರಂಗೇರೈತಿ. ಇವತ್ತು ನಾ ಸ್ಪರ್ಧೆ ಮಾಡ್ತೇನೆ, ನೀ ಸ್ಪರ್ಧೆ ಮಾಡ್ತೇನೆ ಅಂತ ಬಂದಾರ. ಇವತ್ತು ಯಾರು ಸ್ಪರ್ಧೆ ಮಾಡಕ್ಕೆ ಬಂದಾರ ಅವ್ರದ್ದು ಮತದಾನದ ಹಕ್ಕಿರಲಿಲ್ಲ ಹಿಂದಿನ ದಿವಸ. ಇಂಥ ಸಂದರ್ಭದೊಳಗೆ ಕೂಡ ನಮಗೂ ಕೂಡ ರೈತರು ಹೋರಾಟಗಾರರಿಗೂ ಅವಕಾಶ ಕೊಡಬೇಕಾಗಿತ್ತು. ಈ ಹಿಂದಿನ ಆಡಳಿತ ಮಂಡಳಿಯವರು ಕೊಟ್ಟಿಲ್ಲ. ಹಿಂದೆ ನಾವು ಹೋರಾಟ ಮಾಡ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಲ್ಲಣ್ಣ ಯಾದೋಡವರು ಹೇಳಿದ್ರು, ಮಾದೇವಪ್ಪಣ್ಣ ಯಾದೋಡವರು ಕೂಡ ಹೇಳಿದ್ರು, ಇಲ್ಲ ಮುಂದಿನ ಇದ್ರೊಳಗೆ ನೀವು ಹೋರಾ ಒಳ್ಳೆ ಹೋರಾಟಗಾರರಿದ್ರಿ, ನೀವು ಎಚ್ಚರಿಸ್ಕೊಂತ ಇದ್ರೆ ನಾವು ಒಳ್ಳೆಯ ಆಡಳಿತ ಮಾಡೋಕ್ಕಾಗ್ತೈತಿ ಅಂತ ತಿಳ್ಕೊಂಡು ನಾವು ನಿಮಗೂ ಕೂಡ ಹೋರಾಟಗಾರಿಗೆ ಅವಕಾಶ ಕೊಡ್ತೇವೆ ಅಂತ ತಿಳ್ಕೊಂಡು ಹೇಳ್ತಿದ್ರು. ಅವರು ತಗೊಳ್ಳಿಲ್ಲ. ಇವತ್ತು ಮತ್ತೊಂದು ಪೆನಲ್ ತಯಾರಾಗಿ ನಿಂತೈತಿ. ಹಿರೇರೆಡ್ಡಿ ಅವರ ಒಂದು ನೇತೃತ್ವ ಹಿಡ್ಕೊಂಡು ಕಲ್ಲಣ್ಣ ವಜ್ರಮಟ್ಟಿ ಆಗಿರ್ಬೋದು, ಇನ್ನೂ ಅನೇಕ ನಾಯಕರು ಕೂಡ ಇದ್ದಾರೆ. ಅವರೊಳಗೂ ಕೂಡ ನಮ್ಮನ್ನು ಹೋರಾಟಗಾರನ ಗುರುತಿಸಿ ಇನ್ನೊಂದಿಷ್ಟು ಅವಕಾಶ ಕೊಟ್ಟಿದ್ರೆ ನಾವು ಬೀದ್ಯಾಗ ನಿಂತು ಹೋರಾಟ ಮಾಡೋದು ತಪ್ತಿತ್ತು. ಆದ್ರೆ ಆದ್ದರಿಂದ ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಹೋರಾಟಗಾರರು ಕೂಡ ನಾವು ಹಿಂಗೆ ಬೀದ್ಯಾಗ ನಿಂತ ಹೋರಾಟ ಮಾಡೋದು ಏನು, ನಮ್ಮ ಹೋರಾಟಗಾರರು ಕೂಡ ಒಳಗಿದ್ರೆ ಅದನ್ನು ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅನುಕೂಲ ಆಗ್ತೈತಲ್ಲ. ಅದಕ್ಕೆ ಉದಾಹರಣೆ ಒಳಗೆ ನಾವು ಏನು ಮಾಡಿದ್ದೀವಿ ಅಂತಂದ್ರೆ, ಹಿಂದೆ ಎರಡು ನೂರು ರೂಪಾಯಿ ದರ ಕಡಿಮೆ ಕೊಟ್ಟಿದ್ರು. ಆವಾಗ ನಾವು ಹೋರಾಟ ಮಾಡಿ ಡಿ ಸಿ ಅವರು ಕೂಡ ಮುಖಾಂತರ ಹೋಗಿ ನ್ಯಾಯ ಮಾಡಿ ಅದು ಎರಡು ನೂರು ರೂಪಾಯಿನೂ ಹೆಚ್ಚಿಗೆ ಕೊಡಿಸುವಂಥದ್ದನ್ನು ಮಾಡಿದ್ದೀವಿ. ಮತ್ತು ತೂಕದೊಳಗೆ ಮೋಸಗಳಾಗ್ತಿದ್ವು, ಆದರೂ ಕೂಡ ಯಾವುದೇ ರೀತಿ ಆಗಲಾರ್ದಂಥದ್ದನ್ನು ಮಾಡಿದ್ದೀವಿ. ಮತ್ತು ಅಲ್ಲಿ ಹಿರೇರೆಡ್ಡಿಯವರ ಮೂರ್ತಿ ಮುಳ್ಳಾಗಿತ್ತು, ಕೆಳಗೆ ಹೋಗಿ ಮಾಲೆ ಹಾಕಕ್ಕೆ ಬರ್ತಿದ್ದಿಲ್ಲ ಅಂಥ ಸಂದರ್ಭದೊಳಗೆ ಅಲ್ಲಿ ಗಾರ್ಡನ್ ನಿರ್ಮಾಣ ಮಾಡಿದ್ರೆ ಅವ್ರಿಗೂ ಕೂಡ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥದ್ದು ನೋಡಿ. ಯಾಕಂದ್ರೆ ಫೌಂಡರ್ ಅವರು, ಅವರು ಹಿಂದೆ ಈ ಸಂಘವನ್ನು ಕಟ್ಬೇಕಾದ್ರೆ, ಫ್ಯಾಕ್ಟ್ರಿಯನ್ನು ಕಟ್ಬೇಕಾದ್ರೆ ಎಷ್ಟೊಂದು ಶ್ರಮ ಪಟ್ಟರು ಅವ್ರು. ಅವರ ಒಂದು ಪ್ರತಿಫಲ ಇವತ್ತು ನಾವು ಮತದಾರರು ಬರೀ ಐದು ಸಾವಿರ ರೂಪಾಯಿದ್ದು ಒಂದು ಮತ ಶೇರ್ ಮಾಡಲಿಕ್ಕೆ ನಾವು ಕಬ್ಬು ಬೆಳಿತಿದ್ದಿಲ್ಲ ಈ ಕಡೆ, ನಮಗೆ ಅದಕ್ಕೆ ಉಪಯೋಗ ಬಿಡ್ರಿ ಬ್ಯಾಡ್ರಿ ಅಂತಾರೆ ಅಂದಾಗ ಮುಂದೆಲ್ಲ ಉಪಯೋಗ ಆಕತ್ತಪ್ಪ ಮಾಡಿರಿ, ಒಳ್ಳೆಯ ಅಭಿವೃದ್ಧಿ ಆಗ್ತೈತೆ ನಮ್ಮ ತಾಲೂಕು ಅಂತ ತಿಳ್ಕೊಂಡು ಹೇಳಿದಾಗ ಐದು ಸಾವಿರ ರೂಪಾಯಿ ಶೇರಿಗೆ ನಾವು ಐವತ್ತು ಅರವತ್ತು ಸಾವಿರ ಮಟನೂ ಅದನ್ನು ರೊಕ್ಕ ತುಂಬಿ ದಂಡ ಬಡ್ಡಿ ಎಲ್ಲ ಕೂಡಿ ಅಂಥದ್ದು ಕಷ್ಟಪಟ್ಟು ಇವತ್ತು ಉಳ್ಕೊಂಡಿವಿ ಶೇರನ್ನು. ಅದರ ಪ್ರತಿಫಲ ಇವತ್ತು ಆ ಸಹಕಾರಿ ಸ ಇದು ಫ್ಯಾಕ್ಟ್ರಿ ಐತಿ. ಅದು ಇನ್ನೂ ಉತ್ತುಂಗಕ್ಕೆ ಹೋಗ್ಬೇಕು ಅಂದ್ರೆ ಎಲ್ಲರದು ಸಹಕಾರ ಬೇಕು. ಅದಕ್ಕೆ ಪಕ್ಷಾತೀತವಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಅದಕ್ಕೆ ನಾವು ಕೂಡ ಹೋರಾ ಇದನ್ನು ಅಭ್ಯರ್ಥಿ ಆಗೋಣ ಅಂತ ತಿಳ್ಕೊಂಡು ನಮ್ಮ ಕರ್ಗಾರವರು ಆತು ಹಾಗೂ ಅನೇಕ ರೈತರು ಕೂಡ ನಮ್ಮನ್ನು ಕರೆದು ಮತ್ತು ನೀವು ಸ್ಪರ್ಧೆ ಮಾಡಲೇಬೇಕು ಅಂತ ತಿಳ್ಕೊಂಡು ಮಾತಾಡಿದಾಗ ನಾವು ಕೂಡ ಹಾಕೊಂಡು ಅಂತ ಕೇಳ್ಕೊಂಡಿವಿ. ಮತ್ತು ಇನ್ನೊಂದು ಅದ್ರ ಜೊತೆಲೇ ನಾವು ಮತ್ತೊಂದು ಪೆನಲ್ಲಾಗಿ ಮಾಡೋದ್ರಿಂದ ನಮಗದು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಹಿರೇರೆಡ್ಡಿಯವರ ಸುಪುತ್ರರಿದ್ದಾರೆ ಬಸವರಾಜ ಹಿರೇರೆಡ್ಡಿಯವರು, ಅವರು ಒಳ್ಳೆಯ ಒಂದು ನಿರ್ದೇಶಕರು ಆಗಿದ್ದರು ಕೂಡ. ಈಗ ಅವರನ್ನೂ ಇಟ್ಕೊಂಡು ನಾವು ಮಾಡೋಣ ಅಂತಕ್ಕಂಥದ್ದು ವಿಚಾರ ಬಂದೈತಿ. ಮತ್ತು ಅವ್ರ ಜೊತೆಲೇ ನಮ್ಗೆ ಅವಕಾಶ ಕೊಟ್ರಂದ್ರೆ ಅವ್ರಿಗೂ ಇನ್ನೊಂದಿಷ್ಟು ಮನವೊಲಿಸ್ಕೊಂಡು ನಾವು ನಾಳಿನ ದಿವಸ ಸಭೆ ಸೇರಿ ಅವ್ರನ್ನೂ ಕರ್ಕೊಂಡು ಎಲ್ಲ ಒಂದು ಒಳ್ಳೆಯ ಸಮಾನ ಮನಸ್ಕತೆಯಿಂದ ಹೋಗ್ಬೇಕಂತ ತಿಳ್ಕೊಂಡು ಸಭೆ ಕರೆದಿದ್ದೇವೆ. ಆ ಸಭೆಯಲ್ಲಿ ಒಳ್ಳೆ ತೀರ್ಮಾನ ತೊಗೊಂಡು ಮಾಡ್ತಾರೆ ಒಳ್ಳೇದಾಗ್ತತೆ ಅಂತಕ್ಕಂಥದ್ದು ಅಭಿಪ್ರಾಯ. ಅವ್ರು ಅವಕಾಶ ಕೊಡದೇ ಇದ್ರೆ ನಾವು ಸ್ಪರ್ಧಿಸೋದು ನಾವೆಲ್ಲರೂ ಖಚಿತ ಅಂತಕ್ಕಂಥದ್ದು ನಿಲ್ಲ ನಿಲುವು ಬಂದೈತಿ. ಇವತ್ತು ಹದಿನೆಂಟು ಜನರನ್ನ ಅಲ್ಲಿ ಚುನಾವಣೆಗೆ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸ್ಬೇಕಾಗತ್ತೆ. ಅದರೊಳಗೆ ಒಂದನೇ ಸ್ಥಾನ ಬಸವರಾಜ್ ಹಿರೇರೆಡ್ಡಿ ಅವ್ರನ್ನ ಇಟ್ಕೊಂಡು ಹದಿನೇಳು ಸ್ಥಾನ ನಾವು ರೈತ ಸಂಘಟನೆಯವ್ರನ್ನ ಹಾಕ್ಕೊಂಡು ನಾವು ಕೂಡ ಅವ್ರಿಗೆ ಬೆಂಬಲ ಕೊಟ್ಟು ಚುನಾವಣೆ ನಡೆಸ್ಬೇಕಂತಂಥ ನಿರ್ಧಾರ ನಮ್ಮ ಮುಖಂಡರೆಲ್ಲರೂ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇದ್ದೀನಿ.
ಸರ್, ಒಳ್ಳೆಯದು. ತಾವು ಸಾಕಷ್ಟು ತಾವು ಬರೀ ರೈತ ಹೋರಾಟಗಾರ ಮಾತ್ರ ಅಲ್ಲ, ಮಹದಾಯಿಗೋಸ್ಕರನೂ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀರಿ. ನಿಜವಾಗ್ಲೂ ತಮ್ಮಂಥವರು ಈ ಒಂದು ನಿರ್ದೇಶಕ ಏನು ನಿರ್ದೇಶಕ ಮಂಡಳಿಯಲ್ಲಿ ಈ ಒಂದು ಪ್ಯಾನಲಲ್ಲಿ ತಾವು ಇದ್ದರೆ ರೈತರಿಗೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದನ್ನು ನಮ್ಮ ಭಾವನೆ. ಹಾಂ ಸರ್, ಕರಿಗಾರ್ ಸರ್, ನಿಮಗೊಂದು ಪ್ರಶ್ನೆ ಏನಂತಂದರೆ, ಇವಾಗ ಈ ಒಂದು ಧನಲಕ್ಷ್ಮಿ ಸಹಕಾರಿ ಕಾರ್ ಸಕ್ಕರೆ ಕಾರ್ಖಾನೆ ಏನಿದೆಯಲ್ಲ, ಇದರ ಸಂಸ್ಥಾಪಕರು ಮಾಜಿ ಶಾಸಕರಾದಂಥ ಶ್ರೀಯುತ ಬಿ ಬಿ ಹಿರೇರೆಡ್ಡಿಯವರು. ಅವರ ಸುಪುತ್ರರು ಕೂಡ ಇವಾಗ ಒಂದು ಹೊಸ ಪ್ಯಾನಲ್ ಮಾಡಿಕೊಂಡು ಓಡಾಡ್ತಾ ಇದ್ದಾರೆ. ತಾವು ಇವಾಗ ರೈತ ಹೋರಾಟಗಾರರು, ರೈತ ಮುಖಂಡರೆಲ್ಲ ಸೇರಿ ಏನೋ ಒಂದು ಪ್ಯಾನಲ್ ರಚನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಈ ಒಂದು ಪ್ಯಾನಲ್ನಲ್ಲಿ ತಾವು ಸಂಸ್ಥಾಪಕರಾದಂಥ ಹಿರೇರೆಡ್ಡಿ ಸುಪುತ್ರರಿಗೆ ಏನಾದರೂ ಅವಕಾಶಗಳನ್ನ ಕಲ್ಪಿಸ್ತೀರಾ?
ನಿಜವಾಗಿ ಒಳ್ಳೆಯ ಪ್ರಶ್ನೆ ಇದು. ಇವತ್ತು ಹಿರೇರೆಡ್ಡಿ ಅಜ್ಜಾರ್ದು ಭಾಳ ನಮ್ಮ ರಾಮದುರ್ಗ ತಾಲೂಕಿಗೆ ಒಳ್ಳೆಯ ಕೊಡುಗೆ ಐತಿ. ಇವತ್ತು ನಾವೆಲ್ಲ ರಾಮದುರ್ಗ ತಾಲೂಕಿನ್ಯಾಗ ಎಲ್ಲರೂ ರೈತರು, ಕಾರ್ಮಿಕರು, ಇವತ್ತೊಂದು ಒಳ್ಳೆಯ ಉದ್ಯೋಗ ಸೃಷ್ಟಿಯಾಗೈತಂದ್ರೆ ಅದ್ರ ಹಿಂದೆ ನೂರಾರು ಸಾವಿರಾರು ಬದುಕುಗಳನ್ನು ಕಟ್ಕೊಂಡು ಕ್ಯಾಶ್ ಇವತ್ತು ಅದಕ್ಕೆ ಬದುಕುವಂಥ ಕೆಲಸ ಆಗೈತಿ. ಅದಕ್ಕೆ ಇವತ್ತು ಅವು ಅಪಾರವಾದಂಥ ಅವ್ರದ್ದೊಂದು ಈ ಒಂದು ಇದೈತೆ ಅವ್ರದ್ದು. ಅದಕ್ಕೆ ಏನೈತಿ, ಇವತ್ತು ಹಿರಡ್ಡಿ ಅಜ್ಜಾರ ನಾವು ನಾಳೆ ಪೆನಲ್ ಮಾಡ್ರು, ಆ ಪೆನಲ್ದಾಗ ಹಿರಡ್ಡಿ ಅಜ್ಜಾರನ್ನ ಹಾಕ್ಕೊಂಡನ ನಾವು ಪ್ರಚಾರ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತು ಅವರ ಸುಪುತ್ರರಾದಂಥ ಬಸವರಾಜ ಅಣ್ಣಾರನ್ನು ನಾವು ಅವ್ರನ್ನ ಮುಂದೆ ಇಟ್ಕೊಂಡು ಮಾಡ್ಬೇಕಂತೇಳಿ ತೀರ್ಮಾನಕ್ಕೆ ಮಾಡೀವಿ.
ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ಸಹಕಾರ ಸಂಘಗಳ ಒಂದು ಮುನ್ನಡೆ ಚೆನ್ನಾಗಿರಬೇಕು, ಅದು ಒಂದು ಯಶಸ್ಸಿನತ್ತ ಮುನ್ನಡೆಸ್ಬೇಕಂತಂದರೆ ಅದನ್ನು ಯಾರು ಸಂಸ್ಥಾಪನೆ ಮಾಡಿರ್ತಾರೆ ಅವ್ರನ್ನ, ಅಂದರೆ ನಮ್ಮ ಹಿಂದಿನನ್ನು ನಾವು ಮರಿಬಾರ್ದು, ನಮ್ಮ ನೆರಳನ್ನು ನಾವು ಮರಿದೇನೆ ಅದನ್ನು ಇದನ್ನು ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಒಂದು ತಾವು ಒಳ್ಳೆಯ ಅಭಿಪ್ರಾಯ ಹಂಚ್ಕೊಂಡ್ರಿ. ಪಾಟೀಲ್ ಸರ್, ಇವಾಗ ತಾವು ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಬಂದಿದ್ದೀರ. ಮೊದಲು ಎಷ್ಟು ಒಂದು ಈ ಹಿಂದಿನ ಚುನಾವಣೆ ಆದಾಗ ಎಷ್ಟು ಒಂದು ಮತದಾನದ ಪ್ರಮಾಣ ಇತ್ತು, ಇವಾಗ ತಮ್ಮ ನಿರಂತರ ಹೋರಾಟದಿಂದ ಎಷ್ಟು ಹೆಚ್ಚಿಗೆ ಆಯಿತು, ಇದನ್ನು ಈ ಮತದಾನಗಳನ್ನು ಹಕ್ಕನ್ನು ಪಡೆಯಲಿಕ್ಕೆ ತಾವು ಯಾವ್ಯಾವ ರೀತಿಯಾಗಿ ಕಾನೂನಾತ್ಮಕವಾಗಿರ್ಬೋದು, ಹೋರಾಟ ಮುಖಾಂತರ ಆಗಿರ್ಬೋದು, ಯಾವ ರೀತಿ ಒಂದು ಎಲ್ಲ ಷೇರುದಾರರಿಗೆ ಮತದಾನದ ಅವಕಾಶವನ್ನು ಕಲ್ಪಿಸುವಲ್ಲಿ ತಮ್ಮ ಪಾತ್ರ ಏನಿತ್ತು?
ಸರ್, ಹಿಂದಿನ ಚುನಾವಣೆ ಒಳಗೆ ಭಾಳ ಜನರಿಗೆ ನೋಟಿಫಿಕೇಷನ್ ಬರಲಿಲ್ಲ. ಬರಲಾರ್ದಂಥ ಸಂದರ್ಭದೊಳಗೆ ನಾವು ಅದನ್ನು ವಿಚಾರಣೆ ಮಾಡಿದ್ದೀವಿ. ಅಲ್ಲಿ ಮತದಾರರ ಪಟ್ಟಿ ತಕ್ಕೊಂಡು ನೋಡಿದಾಗ ಕೇವಲ ನಾಲ್ಕು ಸಾವಿರದ ಐದುನೂರು ಜನರಿಗೆ ಮಾತ್ರ ಶೇರ್ ಹೋಲ್ಡ್ರಿಗೆ ಮತದಾನದ ಹಕ್ಕಿತ್ತು.
ಮತದಾನದ ಅವಕಾಶ.
ಒಟ್ಟು ಮತದಾರರ ಸಂಖ್ಯೆ ಶೇರ್ ಹೋಲ್ಡ್ರು ಇಪ್ಪತ್ತೊಂದು ಸಾವಿರ. ಮೈತಾದವರು ಕೆಲವೊಂದಿಷ್ಟನ್ನು ಬಿಟ್ಟರು ಕೂಡ ಹತ್ತೊಂಬತ್ತು ಸಾವಿರದ ಐದುನೂರು ಅರ್ಹ ಮತದಾರರ ಪಟ್ಟಿ ಇತ್ತು ಇತ್ತು ಹಿಂದಿಂದು. ಅದರೊಳಗೆ ಹದಿನಾರು ಸಾವಿರದ ಐದುನೂರು ಮಂದಿಗೆ ಮತದಾನ ಹಕ್ಕು ವಂಚಿತರಾದ್ರು. ಇದನ್ನು ನೋಡಿ ನಮಗೆ ಭಾಳ ಬೇಸರ ಆಯ್ತು. ಯಾಕಂದ್ರೆ ಎಲ್ಲರಿಗೂ ಒಂದು ಸ್ವತಂತ್ರತೆ ಐತಿ, ನಾವು ಸ್ವತಂತ್ರ ಭಾರತದಲ್ಲಿದ್ದೇವೆ. ಅಂಥದ್ರೊಳಗೆ ಈ ಥರ ಯಾಕಾತು ಅಂತ ವಿಚಾರ ಮಾಡಿದಾಗ ಹಿಂದೆ ವೈದ್ಯನಾಥ ವರದಿ ಪ್ರಕಾರ ಮೂರು ಜನರಲ್ ಮೀಟಿಂಗಿಗೆ ಹಾಜರಾದವರಿಗೆ ಅಲ್ಲಿ ಮತದಾನ ಹಕ್ಕು ಕೊಡಬೇಕಂತಕ್ಕಂಥದ್ದು ಇತ್ತು ರೀ. ಅದು ಯಾಕಿತ್ತಂದ್ರೆ ಎಲ್ಲರೂ ಬರಲಿ, ಪಾಲ್ಗೊಳ್ಳಿ, ಅಲ್ಲಿ ನಡಿತಕ್ಕಂಥ ಆಗುಹೋಗುಗಳ ಬಗ್ಗೆ ಎಲ್ಲರಿಗೂ ಅರಿವು ಬರಲಿ ಅಂತಕ್ಕಂಥ ವಿಚಾರವಾಗಿಟ್ಕೊಂಡು ಈ ರೀತಿ ಒಳಗೆ ಮಾಡಿದ್ರೆ ಎಲ್ಲರೂ ಹಾಜರಾಗ್ತಾರ ಅಂತೇಳಿ ಅದನ್ನು ಒಂದು ಕಾನೂನು ಮಾಡಿದ್ದಾರೆ.
ಹಾಂ,
ಆ ಸಂದರ್ಭದೊಳಗೆ ಭಾಳ ಜನ ಬಂದಾರಲ್ಲಿ. ಬಂದರೂ ಕೂಡ ಬಂದವ್ರನ್ನ ಬಿಟ್ಟು ಬೇರೆ ಬೇರೆಯವ್ರಿಗೆ ಆ ಮತದಾನದ ಹಕ್ಕು ಸಿಕ್ಕಿತ್ತು, ಅಲ್ಲಿ ಜನರಿಗೆ ಅನ್ಯಾಯ ಆಗಿತ್ತು. ಮೂರು ಜನರಲ್ ಮೀಟಿಂಗ್ಗೆ ಹಾಜರಾಗಿ ಸಹಿ ಮಾಡಿದಂಥವ್ರಿಗೂ ಕೂಡ ಮತದಾನ ಬಂದಿರಲಿಲ್ಲ.
ಬನ್ನಿ.
ಅದನ್ನೆಲ್ಲನೂ ನೋಡಿ ನಮಗೂ ಬಂದಿರಲಿಲ್ಲ ಇದಕ್ಕಿಂತ ಹಿಂದಿನೊಳಗೆ. ಮೊನ್ನೆ ಸಲ ನಾವು ಹೋರಾಟ ಮಾಡಿ ತೊಗೊಂಡಿವಿ. ಆ ಸಂದರ್ಭದೊಳಗೆ ನಾವು ಎಲ್ಲರೂ ನಮಗೆ ಬಂದಿಲ್ಲ, ನಿಮಗೆ ಬಂದಿಲ್ಲ, ಏನು ಬರೀ ಮಾದಾಯದಷ್ಟೇ ಹೋರಾಟ ಮಾಡಕತ್ತೀರಿ, ನಾವು ಕಬ್ಬು ಹೋರಾಟಗಾರದೀವಿ, ನಾವು ಕಬ್ಬು ಕಳ್ಸೀನಿ, ನಾ ಮೀಟಿಂಗ್ ಹಾಜರಾಗೀನಿ, ನನಗೂ ಮತದಾನ ಹಕ್ಕು ಬಂದಿಲ್ಲ ಅಂತ ಎಲ್ಲರೂ ನಮ್ಮನ್ನು ಕೇಳುವಾರ. ಅಂಥ ಸಂದರ್ಭದೊಳಗೆ ನಾವು ಕೆಲವು ಕಾನೂನಾತ್ಮಕವಾಗಿ ವಕೀಲರು ಅವ್ರನ್ನ ವಿಚಾರ ಮಾಡಿಕೊಂಡು ಹಂಗಾರೆ ಇದು ರೈತರಿಗೆ ಅನ್ಯಾಯ ಆಗೈತಿ, ಹೆಂಗೆ ಮಾಡೋದು ಅಂತ. ಆಗಂತೂ ಚುನಾವಣೆ ಬಂದೇ ಬಿಡ್ತಿ, ಆದರೂ ಕೂಡ ಇದನ್ನು ಸರಿಪಡಿಸ್ಕೊಂಡು ಚುನಾವಣೆ ಮಾಡಿರಿ ಅಂತಲೂ ಕೂಡ ಮನವಿ ಕೊಟ್ಟಿವಿ, ಆಗಲಿಲ್ಲ. ಅದು ಚುನಾವಣೆ ಎದೆ ಮ್ಯಾಗ ಬಂದಿತ್ತು. ಆ ನಂತರದೊಳಗೆ ಆ ಎಲ್ಲ ಮಾಹಿತಿಗಳನ್ನು ಮಾಹಿತಿ ಹಕ್ಕಿನೊಳಗೆ ಪಡೆದುಕೊಂಡು ನಾವು ಕೆಲವೊಂದು ಜೈಲ್ನಾಗಿದ್ರು ಜೈಲ್ನಾಗಿದ್ದರೂ ಕೂಡ ಅವ್ರಿಗೆ ಮತದಾನ ಹಕ್ಕು ಸಿಕ್ಕಿತ್ತಿಲ್ಲ. ಅಂಥ ಪ್ರೂಫುಗಳನ್ನು ತೊಗೊಂಡು ನಾವು ಹೋರಾಟ ಮಾಡಿದ್ವಿ. ಆವಾಗ ಡಿ ಸಿ ಅವರು ನಿತೀಶ್ ಕುಮಾರ್ ಅವರು ಪಾಟೀಲ್ರಿದ್ರು, ಮತ್ತು ಶಿವಾನಂದ ಕಲ್ಕೇರಿ ಅಂತೇಳಿ ಸಕ್ಕರೆ ಆಯುಕ್ತರಿದ್ರು. ಅವರು ಭಾಳ ಒಳ್ಳೆಯ ರೀತಿ ಒಳಗೆ ಸ್ಪಂದನೆ ಕೊಟ್ಟರು ನಮ್ಗೆ. ಹೌದು, ನೀವು ಹೇಳ್ತಕ್ಕಂಥದ್ದು ಖರೆ ಐತಿ, ಆದ್ರೆ ಅದಕ್ಕೆ ಮುಂದಿನ ದಿನಮಾನದೊಳಗೆ ಎಲ್ಲರಿಗೂ ಮತದಾನದ ಅವಕಾಶ ಕೊಡಿಸೋಣ ಅಂತಕ್ಕಂಥ ನಿಲುವಿಗೆ ಬಂದು ಅವ್ರನ್ನೂ ಮೀಟಿಂಗಿಗೆ ಕರೆದ್ರು. ಕರೆದು ಹತ್ತೊಂಬತ್ತು ಸಾವಿರದ ಇವತ್ತಿನ ದಿವಸ ಆ ಎಲ್ಲ ಹೋರಾಟ ನಾವು ಏನು ಮಾಡಿದೀವಿ ರೀ, ಅವಾಗ ಜನರನ್ನು ಕರ್ಕೊಂಡು ಅವೇರ್ನೆಸ್ ಮಾಡಿದ್ವಿ, ಮೀಟಿಂಗ್ಗಳನ್ನು ಮಾಡಿದ್ವಿ. ಹಿರರೆಡ್ಡಿಯವರ ಲಾಜಿಂಗ್ ಮೇಲೆ ಕಲ್ಯಾಣ ಮಂಟಪದೊಳಗೆ ಮೀಟಿಂಗ್ ಮಾಡಿ, ಅಲ್ಲಿಂದ ಸರ್ಕಾರಿ ಆಸ್ಪತ್ರೆ ಮುಂದೆ ಧರಣಿಯನ್ನು ಮಾಡಿ, ಅಲ್ಲಿಂದ ಬೀದಿಗಳ ಮುಖಾಂತರ ಮೆರವಣಿಗೆ ಬಂದು ತಹಸೀಲ್ದಾರ ಮುಖ ಮನವಿ ಕೊಟ್ಟು ಅವ್ರಿಗೆ ತಹಸೀಲ್ದಾರ್ ಮುಖಾಂತರ ಸಂಬಂಧಪಟ್ಟ ಡಿ ಸಿ ಅವರಿಗೆ, ಆಯುಕ್ತರಿಗೆ ಕೂಡ ಹೋಗುವ ರೀತಿ ಒಳಗೆ ನಾವು ಮನವಿಗಳನ್ನು ಕೊಟ್ಟು ಮುಂದೆ ಆ ಮನವಿಯನ್ನು ಫಾಲೋ ಮಾಡಿ ಕೆಲವೊಂದು ಕೋರ್ಟ್ ಕೇಸ್ಗಳನ್ನು ಹಾಕೀವಿ. ಹಾಕ್ಕೊಂಡು ಸಾಕಷ್ಟು ಮಂದಿ ಕೂಡ ಅಪೋಸಿಟ್ ಮಂದಿ ಕೂಡ ಬೈಸ್ಕೊಂಡಿವಿ, ನಿಮ್ಗೆ ಯಾಕೆ ಬೇಕಾಗೈತೆ ಅದಂತೇಳಿ. ಆದರೂ ಒಂದು ಜ ಅನ್ಯಾಯ ಅಲ್ಲ ಯಾರಿಗಾದರೂ. ನಾವು ಹೋರಾಟಗಾರರಾಗಿ ನಾವು ಮಾಡ್ತಕ್ಕಂಥ ಕರ್ತವ್ಯವನ್ನು ಹೋರಾಟ ಮಾಡಿದ್ದೀವಿ. ಅದ್ರೊಳಗೆ ತಮ್ಮ ಜೆ ಬಿ ಎಮ್ನವ್ರದ್ದು ಪಾತ್ರ ಐತಿ, ಮಾಧ್ಯಮ ಮಿತ್ರರದ್ದು ಪಾತ್ರ ಐತಿ. ಇವತ್ತಿಗೂ ಪತ್ ಪತ್ರಿಕಾ ಕಟಿಂಗ್ ಅದಾವೆ ನಮ್ಮ ತಕ, ವಿಡಿಯೋಗಳದಾವೆ ಹಿಂದಿನೂ ನಾವು ಯಾವ ರೀತಿ ಹೋರಾಟ ಮಾಡಿದ್ದೀವಿ ಅಂತಕ್ಕಂಥದ್ದು ಸಾಕ್ಷಿ ಐತಿ ನಮ್ಗೆ. ಆ ಸಂದರ್ಭದೊಳಗೆ ನಮಗೆ ಭಾಳ ಜನ ಬೆನ್ನಿಗೆ ಬಂದು ನಿಂದಿರಲಿಲ್ಲ, ಹೆದರ್ಕೊಂಡು ಹಿಂದೆ ಇದ್ದರು. ಇವತ್ತು ಎಲ್ಲರಿಗೂ ಒಂದು ಅವಕಾಶ ಸಿಕ್ಕೈತಿ, ಅದಕ್ಕೆ ಚುನಾವಣೆ ನಡೆದೈತಿ.
ಒಂದು ಒಳ್ಳೆಯ ರೀತಿಯಲ್ಲಿ ಚುನಾವಣೆಯಾಗಿ ನಮ್ಮ ನಮ್ಮದೇ ಆದಂಥ ನಮ್ಮ ತಾಲೂಕಿನ ಹೆಮ್ಮೆಯಾದಂಥ ಒಂದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಒಂದು ಉತ್ತಮ ಆಡಳಿತ ಮಂಡಳಿ ದೊರಕಲಿ ಅನ್ನೋದು ನಮ್ಮ ಆಶಯ ಕೂಡ.
ಹೌದು.
ತಾವು ಇಷ್ಟೆಲ್ಲ ಸವಿಸ್ತಾರವಾಗಿ ರೈತರ ಬಗ್ಗೆ ಆಗಿರ್ಬೋದು, ಫ್ಯಾಕ್ಟ್ರಿ ಬಗ್ಗೆ ಆಗಿರ್ಬೋದು, ಇಷ್ಟೆಲ್ಲ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಈ ವ ಈ ಒಂದು ಚುನಾವಣೆಯಲ್ಲಿ ಒಂದು ವೇಳೆ ಈ ಎರಡೂ ಪ್ಯಾನೆಲ್ನವರು ತಮ್ಮನ್ನು ಸಂಪರ್ಕಿಸದೇ ಹೋದಲ್ಲಿ ತಾವು ರೈತ ಹೋರಾಟಗಾರರು ಹಾಗೂ ರೈತ ಮುಖಂಡರು ಸ್ಪರ್ಧೆ ಖಚಿತನ ಹೇಗೆ?
ಆ ಉದ್ದೇಶಕ್ಕಾಗಿ, ಯಾಕಂದ್ರೆ ಆ ಪೆನಲ್ನಲ್ಲಿ ಕೂಡ ಹಿರಿಯ ರೆಡ್ಡಿಯವರು ಇದ್ದಾರೆ, ಭಾಳ ಒಳ್ಳೆ ಒಳ್ಳೆ ಜನ ಇದ್ದಾರೆ. ನಾವು ಯಾರ ಬಗ್ಗೆಯೂ ದೂಷಣೆ ಮಾಡೋಕ್ಕೆ ತಯಾರಿಲ್ಲ, ಎಲ್ಲರೂ ನಮಗೆ ಬೇಕಾದವರು ಇದ್ದಾರೆ. ಆದರೆ ನಾವು ಇಷ್ಟೊಂದು ಹೋರಾಟ ಮಾಡ್ಕೊಂಡು ಬಂದೀವಿ, ಮುಂದೂ ಕೂಡ ನಾವು ಬೀದ್ಯಾಗ ನಿಂತು ಹೋರಾಟ ಮಾಡೋದು ಆಗಬಾರ್ದು, ಯಾರಿಗೂ ಯೋಗ್ಯ ಅಲ್ಲ ಅದು, ಸರಿನೂ ಅನ್ಸೋದಿಲ್ಲ.
ಇಲ್ಲ ಇಲ್ಲ ಯಾಕಂದರೆ ರೈತ ಮುಖಂಡರದು ಬರೀ ಬೀದಿಲಿ ನಿಂತು ಹೋರಾಟ ಮಾಡೋದಾಗಬಾರ್ದು.
ಮತ್ತು ಅದಕ್ಕೆ ಹಾಂ
ಯಾಕಂದರೆ ಆಡಳಿತ ಮಂಡಳಿಯಲ್ಲಿ ಖುದ್ದಾಗಿ ರೈತ ಹೋರಾಟಗಾರರು, ರೈತ ಮುಖಂಡರು ಇದ್ದಲ್ಲಿ, ಈಗ ಆ ಪ್ಯಾನಲಲ್ಲೂ ರೈತರ ಮುಖಂಡರಿದ್ದಾರೆ, ರೈತರಿದ್ದಾರೆ.
ಹ್ಞೂ
ಆದರೆ ರೈತರಿಗೋಸ್ಕರ ಇವತ್ತು ತೂಕದಲ್ಲಿ ಒಂದು ಏನೋ ಹೆಚ್ಚು ಕಡಿಮೆ ಆದ ಆದಂಥ ಸಂದರ್ಭದಲ್ಲಿ ಅಥವಾ ಬಿಲ್ಲುಗಳು ಕಡಿಮೆ ಬಂದಂಥ ಸಂದರ್ಭದಲ್ಲಿ ತಾವು ಸಾಕಷ್ಟು ರೈತರಿಗೆ ಒಂದು ಒಳ್ಳೆಯ ಬೆ ಒಳ್ಳೆಯ ಬೆಲೆಯನ್ನು ಕೊಡಿಸೋದ್ರಾಗಿರ್ಬೋದು, ತೂಕದಲ್ಲಿ ಆಗ್ತಿರುವಂಥ ಸಮಸ್ಯೆಗಳನ್ನ ನಿವಾರಣೆ ಆಗುತ್ತೆ, ಅವೆಲ್ಲ ಮಾಡ್ಬೋದು. ತಮ್ಮಂಥವರೇ ಒಂದು ಆಡಳಿತ ಮಂಡಳಿ ಭಾಗವಾಗಿದ್ದಾಗ ರೈತರಿಗೆ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದು ಒಂದು ಜಗಜ್ಜಾಹಿರು, ಎಲ್ರಿಗೂ ಗೊತ್ತಿರೋ ವಿಷಯ.
ಹೌದು.
ಆದರೆ ಈ ಮುಖಂಡರುಗಳು ಯಾಕೆ ರೈತ ಹೋರಾಟಗಾರರನ್ನು ಆಡಳಿತ ಮಂಡಳಿಗೆ ಸೇರಿಸಲು ಹಿಂದೇಟು ಹಾಕ್ತಾ ಇದ್ದಾರೆ?
ಅಲ್ಲಿ ಅದು <laughs> ಬಹಳ ಒಳ್ಳೆಯ ಪ್ರಶ್ನೆ ಕೇಳ್ತಾ ಇದ್ದೀರಿ. ಯಾವಾಗಲೂ ಹಾಗೆ ಅದು, ಸತ್ಯಕ್ಕೆ ಜಯ ಖಂಡಿತ ಇದ್ದೇ ಇರುತ್ತೆ. ಆದರೆ ಪ್ರಥಮದಲ್ಲಿ ಅದನ್ನು ಕೇಳೋಕೆ ಕಹಿಯಾಗಿರ್ತೈತಿ.
ಈಗ ನಾವು ಹೋರಾಟ ಮಾಡಿದಾಗನ ಅದನ್ನು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಏನೈತೆ ರೀ?
ಅದೇ, ಯಾಕಂದರೆ ನೀವು ಕೂಡ ಒಂದು ಆಡಳಿತ ಮಂಡಳಿ ಭಾಗವಾದರೆ ಎರಡೂ ಕೈ ಸೇರಿದ್ರೇ ಚಪ್ಪಾಳೆ, ಇನ್ನೂ ಫ್ಯಾಕ್ಟ್ರಿ ಉತ್ತುಂಗಕ್ಕೆ ಏರ್ಬೋದಲ್ಲ.
ನೋಡಿರಿ, ಆ ಥರ ಮಾಡಿದ್ರೆ ನಾವೆಲ್ಲರೂ ಸಾಮಾನ್ಯರು ಇವತ್ತು ದೇವರಾಗಿಬಿಡ್ತೀವಿ. ಕೆಲವೊಂದು ಕೆಲವೊಬ್ರು ಇದ್ರೊಳಗೆ ಅಧಿಕಾರ ಮಾಡ್ಬೇಕಂದ್ರೆ ಒಂದು ದುಡ್ಡು ಗಳಿಸಕ್ಕಂತ ಬಂದಿರ್ತಾರೆ. ಕೆಲವೊಂದು ಏನಾದರೂ ಇಂಥವು ಮಾಡ್ಬೇಕಂದ್ರೆ ನಾವು ತೊಡರಾಗ್ತೀವಿ ಅಲ್ಲಿ. ಅನ್ ಆ ಉದ್ದೇಶಕ್ಕೆ ನಮ್ಮನ್ನು ದೂರ ಇಡ್ತಾರೆ. ಆದ್ರೆ ಇವರು ಅದೇ ರೀತಿ ಮಾಡ್ತಾರಂತ ನಾನು ಆಕ್ಷೇಪಣೆ ಮಾಡಾಕತ್ತಿಲ್ಲ. ಎಲ್ಲೇ ಆಗಲಿ, ಯಾವುದೋ ರಂಗದೊಳಗೆ ಆಗಲಿ, ನಿಷ್ಠುರತೆಯಿಂದ ಹೋರಾಟ ಮಾಡ್ತಕ್ಕಂಥವ್ರ ಮಧ್ಯ ರಾಜಕೀಯ ಮಾಡೋದು ಕಷ್ಟ ಐತಿ ಇವತ್ತು. ಯಾಕಂದ್ರೆ ಅವ್ರಿಗೆ ನಾನಾ ಖರ್ಚುಗಳಿರ್ತಾವೆ. ಇವತ್ತು ನಾವು ಮತ ಹಾಕಬೇಕಾದ್ರೆ ಅವ್ರು ಕೂಡ ದುಡ್ಡು ತೊಗೊಂಡು ಹಾಕಿರ್ತೀವಿ. ಆ ಹಾಕಿರ್ತಕ್ಕಂಥ ದುಡ್ಡು ಅವ್ರು ಹೆಂಗೆ ತಕ್ಕೋಬೇಕು? ಹೊಲ ಮನೆ ಮಾರಿ ಕೊಡ್ಬೇಕ್ರಿ ಅವ್ರು. ಮೊದಲೇದು ನಾವು ದುಡ್ಡು ತೊಗೊಂಡು ಓಟ್ ಹಾಕೋದು ತಪ್ಪು. ನಮ್ಮ ರೈತರು ಅದನ್ನು ಬಿಡ್ಬೇಕು. ಪ್ರಾಮಾಣಿಕವಾಗಿ ನಮ್ಮ ಓಟನ್ನು ನಾವು ಹಾಕಿದ್ರೆ ಅವ್ರಿಗೆ ನಮಗೆ ಕೇಳಕ್ಕೆ ಹಕ್ಕಿರ್ತೈತಿ.
ಪ್ರಾ
ನಾವು ಹೋರಾಟಗಾರ ತೊಗೊಂಡಿರೋದಿಲ್ಲ, ನಮ್ಗೆ ಯಾರ್ದು ಬಿಡೇ ಇರೋದಿಲ್ಲ, ನಾವು ಬಿಡೇ ಬಿಟ್ಟು ಹೋರಾಟ ಮಾಡ್ತೇವೆ. ಇಂಥವಕ್ಕೆಲ್ಲ ಕೆಲವೊಂದು ಕಡೆ ತೊಡರಾಗ್ತೀವಿ ನಾವು ಅವ್ರಿಗೆ. ಈಗ ಉದಾಹರಣೆಗೆ ಎಚ್ ಎನ್ ಟಿ ಐತಿ, ಎರಡು ನೂರು ರೂಪಾಯಿ ಕಡಿಮೆ ಕೊಡ್ತಾರೆ, ಹೆಚ್ಚಿಗೆ ಕಟ್ ಮಾಡ್ತಾರೆ, ಅದನ್ನು ಟ್ಯಾಕ್ಟರ್ನವ್ರಿಗೆ ಕೊಡೋಂಗಿಲ್ಲ. ಆ ಎರಡು ನೂರು ರೂಪಾಯಿ ಉಳಿತಾಯ ಆಗತ್ತೆ ಅವ್ರಿಗೆ. ಅದನ್ನು ಏನು ಮಾಡ್ತಾರೆ ಅಲ್ಲಿ, ಅದು ಯಾವುದು ಲೆಕ್ಕಕ್ಕೆ ಬರೋಂಗಿಲ್ಲ. ನಮ್ಮ ಪೆನಲ್ ಏನಾರ ಈ ಸರಿ ಚುನಾವಣೆಯ ಸ್ಪರ್ಧೆ ಮಾಡಿ ನಮ್ಗೆ ಮತದಾರರು ನಮ್ಮನ್ನು ಆಯ್ಕೆ ಮಾಡಿ ನಮಗೆ ಅವಕಾಶ ಕೊಟ್ರಂದ್ರೆ ಆ ಎರಡು ನೂರು ರೂಪಾಯಿನೂ ಕೂಡ ನಾವು ಜ ರೈತರಿಗೆ ಎಚ್ ಎನ್ ಟಿ ಒಳಗೆ ಕಟ್ ಮಾಡಲಾರ್ದೆ ಅವ್ರಿಗೆ ಕೊಡ್ತೀವಿ, ಕೊಡ್ಸೋಂಥ ವ್ಯವಸ್ಥೆ ಮಾಡ್ತೀವಿ.
ರೈತರ
ಸಕ್ಕರೆ ಕೊಡ್ತಾ ಇದ್ದಾರೆ, ಇನ್ನೂ ಹೆಚ್ಚಿನ ಪ್ರಮಾಣದೊಳಗೆ ಸಕ್ಕರೆ ಕೊಡಿಸ್ತಕ್ಕಂಥ ವ್ಯವಸ್ಥೆನೂ ಮಾಡ್ತೀವಿ. ಮತ್ತು ಬೇಗ ಬೇಗನೆ ಅವರಿಗೆ ಇನ್ನೂ ಎ ಟಿ ಎಮ್ ಥರ ಈ ಕಡೆ ತೂಕ ಆದರೆ ಈ ಕಡೆ ದುಡ್ಡು, ಆ ಥರ ವ್ಯವಸ್ಥೆಯನ್ನು ಮಾಡ್ತೀವಿ.
ದುಡ್ಡು, ಹಾಂ
ಮತ್ತು ಹಾಲನ್ನು ನಾವು ಇವತ್ತು ಮಾರಾಟ ಮಾಡ್ಲಿಕ್ಕೆ ಹೋದರೆ, ನಾನು ಐದು ಲೀಟ್ರ್ ಹಾಲು ಹೋದೇನೆ ಅಂತ ತಿಳ್ಕೊರಿ, ಐದು ಲೀಟ್ರದ್ದು ಒಂದು ಸ್ಯಾಂಪಲ್ ತೆಗಿತಾರೆ, ಅದಕ್ಕೆ ಬೇರೆ ರೇಟ್ ಕೊಡ್ತಾರೆ. ಕರಿಗಾರ ಅವ್ರು ಹಾಲು ತಂದ್ರೆ ಅವ್ರ ಹಾಲಿಂದ ಗುಣಮಟ್ಟ ಬೇರೆ ಇರ್ತೈತಿ, ಆ ಗುಣಮಟ್ಟಕ್ಕೆ ತಕ್ಕಂಗೆ ರೇಟ್ ಕೊಡ್ತಾರೆ. ಆ ರೀತಿ ಒಳಗೆ ಒಂದು ಟೆಸ್ಟಿಂಗ್ ಮಷಿನ್ ಐತಿ. ಅದನ್ನು ನಾವು ದಿಲ್ಲಿ ಒಳಗೆ ಹೋದಾಗ ಅಲ್ಲಿ ಒಂದು ಸಕ್ಕರೆ ಮಹಾಮಂಡಳಿ ಐತಿ, ಅಲ್ಲಿ ಕೂಡ ಚರ್ಚೆ ಮಾಡಿದ್ದೇವೆ. ಅಂಥ ಒಂದು ಮಷಿನ್ ಯಾಕೆ ಖರೀದಿ ಮಾಡಬಾರ್ದು ನಾವು? ಅದು ಇವತ್ತು ನಂದು ಎಷ್ಟು ಟನ್ ಕಬ್ಬು ಬಂದೈತಿ, ಅದು ಮಷಿನೊಳಗೆ ಹೋಗ್ದಾಗ ಸಂದರ್ಭದೊಳಗೆ ಅಲ್ಲೇ ಸ್ಯಾಂಪಲ್ ತೊಗೊಂಡು ಅಲ್ಲಿ ರಿಸಲ್ಟ್ ತೆಗೆದ್ರೆ ಅವ್ನು ಈಲ್ಡ್ ಸಿಗ್ತೈತಿ, ಇಷ್ಟು ಕ್ವಾಲಿಟಿ ಕಬ್ಬು ಐತಿ ಅದು ಅಂತ ತಿಳ್ಕೊಂಡು ಅದ್ರ ಮ್ಯಾಗ ಅವ್ಗೆ ರೇಟ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ನಾವು. ಎಷ್ಟೊಂದು ನಮ್ಗೆ ರೈತರಿಗೆ ಅನುಕೂಲ ಆಗ್ತೈತಿ. ಆ ನಿಟ್ಟಿನೊಳಗೆ ಇವ್ರು ವಿಚಾರ ಮಾಡೋಂಗಿಲ್ಲಲ್ಲ. ಇಂಥದನ್ನು ನಮ್ಮ ಮುಧೋಳದ ಕುಮಾರರಾಗಿರ್ಬೋದು, ಶಿರ್ಬೂರವರಾಗಿರ್ಬೋದು, ಅವರು ನಾವು ಕೂಡ ಹೋಗಿದ್ದೀವಿ ದಿಲ್ಲಿಗೆ. ಈ ಸಕ್ಕರೆ ಮಹಾಮಂಡಳದ ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಿ ಇಲ್ಲಿ ಕೂಡ ನಮ್ಮ ಶಿವಾನಂದ ಕಲ್ಕೇರಿ ಅವರು ಇದ್ದಾಗ ನಾವು ಇದನ್ನು ಹೇಳಿದ್ದೀವಿ. ಎಷ್ಟೊಂದು ಉತ್ಪನ್ನ ಸರ್ಕಾರಕ್ಕೆ ಎಂಥ ದೊಡ್ಡ ಲಾಭ ಬರುತ್ತೆ ರೀ ಅದು.
ಇಲ್ಲ, ಸಹಕಾರ ಮಂಡಳಿ ಅಂದ್ರೇ ಈಗ ಸಹಕಾರ ಮಂಡಳಿ ಅಂದ್ರೆ ಏನೇ ಒಂದು ಉತ್ತಮ ಕೆಲಸ ಆದರೂ ಅದು ಸರ್ಕಾರಕ್ಕೇ ಲಾಭ, ಸರ್ಕಾರಕ್ಕೇ ಒಳ್ಳೆಯ ಹೆಸರು. ಹಾಂ, ನೋಡಿದ್ರಲ್ಲ ಷೇರುದಾರರೇ, ನಮ್ಮ ರಾಮದುರ್ಗ ತಾಲೂಕಿನ ಏನು ಒಂದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಏನು ಹತ್ತೊಂಬತ್ತು ಸಾವಿರದ ಐದುನೂರು ಷೇರುದಾರರು ಮತದಾರರು ಏನಿದಿರಲ್ಲ, ಏನು ನಮ್ಮ ಶಂಕರಗೌಡ ಪಾಟೀಲ್ ಅವರ ಯೋಜನೆಗಳು ತುಂಬ ಗುಣಮಟ್ಟದ್ದು ಹಾಗೂ ತುಂಬ ಅಡ್ವಾನ್ಸ್ ಯೋಜನೆಗಳಿವೆ. ಯಾಕಂದರೆ ಒಂದು ಕಬ್ಬಿನ ಹಾಲನ್ನು ಪರೀಕ್ಷಿಸುವಂಥ ಮಷಿನ್ಗಳಾಗಿರ್ಬೋದು, ಆಮೇಲೆ ಆ ಗುಣಮಟ್ಟವನ್ನು ಪರೀಕ್ಷಿಸುವಂಥ ಇದುಗಳು, ಈ ಥರ ಅವ್ರ ಹತ್ತು ಹಲವು ಯೋಜನೆಗಳಿವೆ. ಯಾಕೆ ಎಲ್ಲ ಷೇರುದಾರರು ಒಂದು ರೈತ ಮುಖಂಡರಿಗೆ, ರೈತ ಹೋರಾಟಗಾರರಿಗೆ ಒಂದು ಅವಕಾಶಗಳನ್ನ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಒಂದು ಫ್ಯಾಕ್ಟ್ರಿಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಏರುವಂಥ ಕೆಲಸಗಳ ಎಲ್ಲ ಷೇರುದಾರ ಮತದಾರರಿಂದ ಆಗಬೇಕು ಅಂತ ಹೇಳುತ್ತಾ,
ಇನ್ನೊಂದು ನಿಮಿಷ ರೀ, ಅದ್ರೊಳಗೆ ನಾವು ಇನ್ನೂ ಅಷ್ಟು ನಾವು ಬೆಳವಣಿಗೆ ಮಾಡ್ಬೋದು. ಅದ್ರೊಳಗೆ ಸಾಕಷ್ಟು ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಐತಿ. ಯಾವ ಒಂದು ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದಿಲ್ಲ, ಅದನ್ನು ನಾವು ಮಾಡ್ತಕ್ಕಂಥ ಅವಕಾಶ ಐತಿ, ಅದನ್ನು ನಾವು ಮಾಡೇ ಮಾಡ್ತೀವಿ. ಮತ್ತು ಡೀಸೆಲ್ ಪಂಪನ್ನು ಮಾಡ್ಬೇಕಾಗತ್ತೆ ನಾವಲ್ಲಿ ಬರ್ತಕ್ಕಂಥ ಹೋಗ್ತಕ್ಕಂಥ ಟ್ಯಾಕ್ಟರ್ಗಳಿಗೆ ಉತ್ತಮವಾಗಿರ್ತಕ್ಕಂಥ ಡೀಸೆಲ್ ಅವ್ರಿಗೆ ಪ್ರತಿ ಸಲ
ಡೀಸೆಲ್, ಹೌದು
ಕಡಿಮೆ ರೇಟ್.
ಅವ್ರು ಹೋಗಿ ಬೇರೆ ಕಡೆ ಹಾಕ್ಕೊಂಡು ಬರೋದು, ಅಲ್ಲಿ ಬಿಲ್ ಕೊಡೋದು ರೈತರಿಗೆ ಕಷ್ಟ ಆಗ್ತೈತಿ. ಅವರು ಯಾರು ಕಬ್ಬು ಸಾಗಣೆಯನ್ನು ಮಾಡ್ತಾರ ಅವ್ರಿಗೆ ಕೂಪನ್ ಕೊಡೋದು, ಅವ್ರು ಅಲ್ಲಿ ಡೀಸೆಲ್ ತುಂಬಿಸ್ಕೊಂಡು ಹೋಗೋದು, ಅವ್ರ ಬಿಲ್ನೊಳಗೆ ಕಟ್ಟಾಗಿಬಿಡುತ್ತೆ. ಇದರಿಂದ ಮಾರಾಟದಿಂದ ನಮ್ಮ ಫ್ಯಾಕ್ಟ್ರಿಗೂ ಕೂಡ ಲಾಭ ಆಗುತ್ತೆ, ರೈತರಿಗೂ ಕೂಡ ಒಳ್ಳೆಯ ಸವಲತ್ತು ಸಿಗ್ತೈತಿ.
ಹೌದು
ಮತ್ತು ಇವತ್ತು ಔಷಧಿಗಳನ್ನು ಸಿಂಪರಣೆ ಮಾಡ್ತೀವಿ, ಅಂಥ ಒಂದು ಸಲಕರಣೆಗಳನ್ನು ಕೂಡ ಕೊಡ್ತಕ್ಕಂಥದ್ದು ಒಂದು ನಾವು ಗೊಬ್ಬರದ ಅಂಗಡಿ ತೆಗಿಬೋದು, ಗೊಬ್ಬರ ಕೊಡೋದು ಇವೆಲ್ಲ. ಇವತ್ತು ನೋಡಿರಿ ಯೂರಿಯಾ ಗೊಬ್ಬರ ಸಿಗ್ತಾಯಿಲ್ಲ, ಅಲ್ಲಿತ್ತಪ್ಪ ಅಂದ್ರೆ ನಮ್ಮ ವರ್ಷಕ್ಕೆ ಎಷ್ಟು ಬೇಕಾಗಿರ್ತೈತಿ ಗೊಬ್ಬರ ಅಂತ ಯೋಜನೆ ಇರ್ತೈತಿ.
ಹಾಂ,
ಆ ಪ್ರಕಾರ ನಾವು ಗೊಬ್ಬರ ಸ್ಟಾಕ್ ಇಟ್ಕೊಂಡಿವಿ ಅಂದ್ರೆ ಫ್ಯಾಕ್ಟ್ರಿ ಒಳಗೆ ನಮ್ಮ ರೈತರಿಗೆ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಸಿಗ್ತೈತಿ.
ಇದು
ಇವತ್ತು ನಾವು ಸಾವಯವ ಕೃಷಿ ಮಾಡಬೇಕಾಗೈತಿ. ಬರೀ ನಾವು ಹೇಳ್ತೀವಿ, ರೈತರ ಅವೇರ್ನೆಸ್ ಬರೋಂಗಿಲ್ಲ. ಅದ್ರ ಬಗ್ಗೆ ನಾವು ಒಳ್ಳೆ ತರಬೇತಿಗಳನ್ನು ನಾವು ಅಲ್ಲಿ ಮಾಡ್ಬೇಕಾಗತ್ತೆ. ಹೊಸ ಹೊಸ ತಳಿಗಳು ಯಾವ ಬಂದವು ಅವನ್ನ ರೈತರಿಗೆ ತಿಳಿಸ್ಬೇಕಂತ ಒಂದು ನಾವು ಅಲ್ಲಿ ಶಾಲೆಯನ್ನು ಮಾಡ್ಬೇಕಾಗತ್ತೆ. ಇವತ್ತು ನಾವು ಯಾವ ಕಬ್ಬು ಹಚ್ಬೇಕಾಗೈತಿ, ರೈತ ಬಂದು ಬಾಂಡ್ ನಂದು ಬಾಂಡ್ ಮಾಡ್ಕೊಡ್ರಿ ಅಂತ ಕೇಳಕ್ಕೆ ಬರ್ತಾನೆ. ಅಲ್ಲಿ ಒಬ್ಬರು ಅಧಿಕಾರಿಗಳನ್ನು ಇಟ್ಕೊಂಡು ಯಾವ್ಯಾವ ತಳಿಗಳದಾವ, ಅವ್ನ ಯಾವಾಗ ಹಾಕ್ಬೇಕು, ಯಾರನ್ನ ಹಾಕಿದ್ರೆ ಎಷ್ಟು ಇಳುವರಿ ಬರ್ತೈತಿ, ಅದನ್ನು ರೈತರಿಗೆ ತಿಳಿಸ್ತಕ್ಕಂಥದ್ದು ಆಗ್ಬೇಕು. ಇವು ಯಾವೂ ಇಲ್ಲ.
ಕಾರ್ಯಾಗಾರಗಳಾಗಬೇಕು, ಕಾರ್ಯಾಗಾರಗಳಾಗಬೇಕು.
ಆವಾಗ ಹ್ಞೂ ನಾವು ಹೆಚ್ಚಿನ ಇಳುವರಿಯನ್ನು ಯಾವ ರೀತಿ ಪಡ್ಕೊಳ್ಬೇಕು ಆಗ್ಬೇಕು.
ನೀವು ಹೇಳ್ದಂಗೆ ರೈತರಿಗೆ ಒಂದು ಕಾರ್ಯಾಗಾರಗಳು ಆಗಬೇಕು. ಈ ಒಂದು ಇವಾಗ ಷೇರುದಾರರಿಗೆ ಸಾಕಷ್ಟು ಮಾಹಿತಿ ಕೊರತೆ ಇರುತ್ತೆ. ಅದನ್ನು ಫ್ಯಾಕ್ಟ್ರಿನಲ್ಲಿ ಆ ರೀತಿ ಒಂದು ಕಾರ್ಯಾಗಾರನೇ ಒಂದು ಒಂದು ಅದಕ್ಕಂತ ಒಂದು ಸಭಾಭವನದಲ್ಲಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಕಾರ್ಯಾಗಾರಗಳನ್ನ ಮಾಡಿದರೆ ಇನ್ನೂ ಒಳ್ಳೆಯದು. ತಮ್ಮ ಯೋಜನೆಗಳು ಮಾತ್ರ ಒಳ್ಳೆಯ ಯೋಜನೆಗಳಿವೆ.
ಅದ್ರೊಳಗೆ ಹಾಂ ಇದ್ರೊಳಗೆ ನಮ್ಮ ಬಯಲುಸೀಮೆ ಅರ್ಧ ಐತೆ ನಮ್ಮ ತಾಲೂಕಿನೊಳಗೆ. ನಾವು ಜೋಳ ಬೆಳಿತೀವಿ. ಈಗ ಇನ್ನೊಂದು ಜೋಳದಿಂದನೂ ಕೂಡ ಇಥನೈಲು ವಗೈರೆ ಉತ್ಪಾದನೆಗಳನ್ನು ಮಾಡ್ತಕ್ಕಂಥದ್ದು ಅವಕಾಶ ಐತಿ. ಈ ಜನರ ಭಾಗಕ್ಕೂ ನಾವು ಯಾಕೆ ಮಳೆಗಾಲದಾಗ ಸಾಕಷ್ಟು ಬೆಳಿತೀವಿ, ಅಂಥ ಬೆಳೆ ಅದಾವ, ಅವನು ಅದರಿಂದ ಕೂಡ ಒಂದು ಘಟಕಗಳನ್ನು ಅದ್ರೊಳಗೆ ಮಾಡ್ಕೊಂಡು ಅವ್ರಿಗೂ ಕೂಡ ನ್ಯಾಯ ಸಿಗುತ್ತಲ್ಲ. ಯಾಕಂದ್ರೆ ನಾವು ಮಾರ್ಕೆಟಿನ ತೊಂದರೆ ಐತಿ ಇವತ್ತು ಬೇರೆಗಳ ಬೆಳೆಗಳಿಂದ. ಇಂಥ ಒಂದು ಫ್ಯಾಕ್ಟ್ರಿ ಇರೋದ್ರಿಂದ ನಾವು ಆ ಥರ ಬೆ ಜೋಳಗಳನ್ನು ಬೆಳೆದು ಅದರಿಂದನೂ ಇಥನಾಲ್ ಉತ್ಪಾದನೆ ಆಗ್ತೈತಿ. ಅಂಥ ಘಟಕಗಳನ್ನು ಮಾಡಿಕೊಂಡ್ರೆ ಈ ಭಾಗದ ಜನರಿಗೂ ಅನುಕೂಲ ಆಗತ್ತೆ ನಮ್ಗೆ.
ಅದೇ ಎಲ್ಲ ರೈತರಿಗೂ ತಾಲೂಕಿನ ಎಲ್ಲ ಇವತ್ತು ಬಯಲುಸೀಮೆ ಭಾಗದ ರೈತರಿರ್ಬೋದು, ನಮ್ಮ ಹೊಳಿ ಹೊಳಿ ದಂಡೆ ರೈತರಿಗೂ ಎಲ್ಲರಿಗೂ ಒಂದು ಉತ್ತಮ ಅವಕಾಶಗಳಿರುತ್ತೆ.
ಹ್ಞೂ.
ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳುವಂಥ ಯೋಜನೆಗಳು ತಮ್ಮಲ್ಲಿವೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಬರೀ ಫ್ಯಾಕ್ಟ್ರಿ ಚುನಾವಣೆ ಅಷ್ಟೇ ಅಲ್ಲ, ಒಂದು ಸಹಕಾರ ಮಂಡಳಿ ಚುನಾವಣೆ ವಿಚಾರ ಅಷ್ಟೇ ಅಲ್ಲದೇ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿ ರೈತರು ಸ್ವಾವಲಂಬಿಗಳಾಗಿ ಹೇಗೆ ಬದುಕು ಜೀವನವನ್ನು ನಡೆಸಬೇಕು ಅಂತ ಸವಿಸ್ತಾರವಾಗಿ ನಮ್ಮ ಜೊತೆ ಶಂಕರಗೌಡ ಪಾಟೀಲ್ ಅವರು ಹಾಗೆ ಬಸವರಾಜ್ ಕರಿಗಾರ್ ಅವರು ಇಷ್ಟೊತ್ತು ನಮ್ಮ ಜೊತೆ ಒಂದು ನಮ್ಮ ಸ್ಟುಡಿಯೋದಲ್ಲಿ ಬಂದು ರೈತರಿಗಾಗಿ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇದನ್ನು ಈ ಒಂದು ಸಂಚಿಕೆಯನ್ನು ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ರೈತರು ಇದರ ಸದುಪಯೋಗನ ತೆಗೆದುಕೊಂಡು ಒಂದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಒಂದು ಒಳ್ಳೆಯ ಆಡಳಿತ ಮಂಡಳಿಯನ್ನು ನೀಡಲು ತಾವು ಕೂಡ ಭಾಗಿಯಾಗಿ ಅಂತ ಹೇಳುತ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M news Ramdurg.